Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಕಳೆದ ಭಾನುವಾರ ಹದಿಮೂರನೇ ತಾರೀಕು ನನ್ನ ಅಚ್ಚುಮೆಚ್ಚಿನ ಗುರುಗಳಾದಂಥ k B ಗಣಪತಿಯವರನ್ನ ನಾವು ಕಳ್ಕೊಂಡ್ವಿ. k B ಗಣಪತಿ, ಕಲ್ಯಾಟಂಡ ಬೊಪ್ಪಯ್ಯ ಗಣಪತಿಯವರು ನನಗೆ ಒಂದು ರೀತಿ ಸಾಕಷ್ಟು ಹತ್ರದಿಂದ ನಾನು ಅವರನ್ನ ಕಂಡಿದ್ದೇನೆ. ಅವರ ಸಂಸ್ಥೆಯಲ್ಲಿ ಕೆಲಸ ಮಾಡುವ ಸದಾವಕಾಶ ಕೂಡ ನನಗೆ ದೊರಕಿತ್ತು. ಅವರನ್ನ ಸಾಕಷ್ಟು ಹತ್ರದಿಂದ ನಾನು ನೋಡಿದ್ದೇನೆ. ಒಂದು ನಾನು ಕಂಡಂತೆ k B G ಅಂತಂದ್ರೆ ನನಗೆ ಅಷ್ಟು ದೊಡ್ಡ ಒಂದು ರೀತಿಯ ಅಷ್ಟು ದೊಡ್ಡ ಜ್ಞಾನಿಗಳ ಹತ್ರದಿಂದ ಕಾಣೋದೇ ಒಂದು ರೋಮಾಂಚನ ಆದಂಥ ಒಂದು ಸಂಗತಿ. ಅವರ ಕಚೇರಿನಲ್ಲಿ ಯಾವತ್ತೂ ಅವರು ಮುನಿಸ್ಕೊಂಡಿದ್ದು ನಾನು ನೋಡೇ ಇಲ್ಲ. ಅದು ಏನೇ ಏರಿಳಿತಗಳು ಬಂದರೂ ಕೂಡ ಒಂದು ರೀತಿಯ ಅದು ಒಂದು ಜ್ಞಾನ ದೇಗುಲ, ಪತ್ರಿಕೋದ್ಯಮ ಅನ್ನೋದು ಒಂದು ರೀತಿಯ ಸರಸ್ವತಿಯ ಒಂದು ಸೇವೆ. ಆದ ಸಂದರ್ಭದಲ್ಲಿ ಅವರು ಜೋರಾಗಿ ಕಿರ್ಚಾಡಿದ್ದೇ ನಾನು ನೋಡಿಲ್ಲ. ಅಂತಂದ್ರೆ ಒಂದು ಸೂಜಿ ಕೆಳಗೆ ಬಿದ್ದರೂ ಕೂಡ ಅದು ಶಬ್ದ ಕೇಳಿಸ್ಬೇಕು, ಅಷ್ಟು ಸೈಲೆಂಟ್ ಆಗಿರುತ್ತೆ ವಾತಾವರಣ. ಎಲ್ಲ ತಮ್ಮ ತಮ್ಮ ಕೆಲಸನ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇರ್ತಾರೆ. ಹಾಗಾಗಿ ಅಲ್ಲಿ ಎಲ್ಲೂ ಕೂಡ ಒಂದು ರೀತಿಯ ಬೈಗುಳ ಇರ್ಬೋದು, ಮನಸ್ತಾಪ ಇರ್ಬೋದು, ಒಂದು ರೀತಿ ಆ ರೀತಿ ಕಾಣ್ಲಿಕ್ಕೆ ಸಾಧ್ಯನೇ ಇಲ್ಲ. ನನಗೆ ಅವರ ಕ ಒಂದು ಕಚೇರಿನಲ್ಲಿ ಮೊದಲನೇ ದಿನ ಕಾಲಿಟ್ಟಾಗ ನಾನೊಂದು ರೀತಿಯ ಪೇಚಾಡ್ತಾ ಇದ್ದೆ. ಅಂತಂದ್ರೆ ಅವರು ನನ್ನ ನೋಡಿ ಏನು ಹುಡುಕಾಡ್ತಿದ್ಯಾ ಅಂತ ಕೇಳಿದ್ರು. ಸರ್, ಶೌಚಾಲಯ ಯಾವ ಕಡೆ ಅಂತ ನಾನು ಅವ್ರನ್ನೇ ನೇರವಾಗಿ ಕೇಳಿದ್ದೆ ಅವತ್ತು. ಈ ಕಡೆ ಹೋಗು ಅಂತ ಹೇಳಿದ್ರು. ಅಂದ್ರೆ ರೀತಿ ಒಂದು ದೊಡ್ಡದಾದ ವ್ಯಕ್ತಿ ಕೂಡ ಏನು ನೀನು ನನ್ನನ್ನೇ ಬಂದು ಹಿಂಗೆ ಕೇಳ್ತಾ ಇದ್ದಾನಲ್ಲ ಒಂದು ರೀತಿಯ ಮನಸ್ಸಿನ ಒಂದು ಭಾವನೆಯಲ್ಲಿ ಒಂದು ಗಮ್ಮತ್ತಿಲ್ಲ. ಅದನ್ನ ಒಂದು ಪುಟ್ಟ ಮಗು ಅಂದಾಗೇನೆ ಒಂದು ರೀತಿಯ ಮುಗುಳ್ನಗುತ್ತಾನೆ ಅವ್ರು ಈತ ಕಡೆ ಇದೆ ಹೋಗು ಬಾ ಅಂತ ಹೇಳಿದ್ದನ್ನ ನಾನು ಇವತ್ತು ಕೂಡ ಸ್ಮರಿಸ್ಕೋತೇನೆ. k B G ಅಂತಂದ್ರೆ ಅವರು ಬರೀತಿದ್ದ ಚೂಮಂತ್ರ, ಕನ್ನಡದಲ್ಲಿ ಅಂತ ಹೇಳೋದು, ಇಂಗ್ಲೀಷ್ನಲ್ಲಿ ಅದು ಅಬ್ರಕೆಡಾಬ್ರಾ ಅಂತ ಬರಿತಾ ಇದ್ರು, ಕನ್ನಡದಲ್ಲಿ ಚೂಮಂತ್ರ ಅಂತ ಅದು ಪ್ರಸಾರ ಆಗ್ತಿತ್ತು. ಅವರ ಬರವಣಿಗೆ ಶೈಲಿ ತುಂಬ ನನಗೆ ಇಷ್ಟ. ಒಂದು ರಾಜಕೀಯ ಬರವಣಿಗೆ ಇರ್ಬೋದು, ಸಾಮಾಜಿಕ ಇರ್ಬೋದು, ಅವ್ರು ಎಲ್ಲೂ ರಾಜಿ ಮಾಡಿಕೊಂಡದ ಅಂತಂದು ನಾನು ಕಂಡಿಲ್ಲ. ಅಂತಂದ್ರೆ ಹೇಳಬೇಕಾದನ್ನ ನೇರವಾಗಿ ಹೇಳುವರು. ಅಂತಂದ್ರೆ ಇಂಥವ್ರಿಗೆ ನೋವಾಗುತ್ತೆ, ಅವ್ರ ನಾನು ಓಲೈಸ್ಬೇಕು, ಈ ಥರ ಭಾವನೆನೇ ಅವರಲ್ಲಿ ಇರಲಿಲ್ಲ. ಸಾಕಷ್ಟು ವಿರೋಧ ಇದ್ದ ವಿರೋಧವಾಗೇ ಬರೆಯೋರು, ಹೊಗಳಿಕೆನ ಹೊಗಳಿಕೆಯಾಗೇ ಬರೆಯೋರು. ನನಗೆ ಬಹಳ ಅಚ್ಚುಮೆಚ್ಚು. ಸಾಕಷ್ಟು ಅವರ ಒಂದು ಮಾತು, ಒಂದು ರೀತಿಯ ಅವರ ಒಂದು ದಾಟಿ ನನಗೆ ಬಹಳ ಇಷ್ಟ. ಅವರಿಗೆ ವಯಸ್ಸಾಗಿತ್ತು ಅಂತ ನಮಗೆ ಅನ್ನಿಸಿದ್ದೇ ಇಲ್ಲ. ಅಷ್ಟು ಲವಲವಿಕೆಯಿಂದ ತಾರುಣ್ಯದಂತೆ ಯುವಕನಂತೆ ಓಡಾಡ್ತಿದ್ದನ್ನ ನಾನು ಕಣ್ತುಂಬಿಕೊಂಡಿದ್ದೇನೆ. ಇತ್ತೀಚೆಗೆ ಒಂದು ಯಾವುದೋ ಒಂದು ಕಾರ್ಯಕ್ರಮದಲ್ಲೂ ಕೂಡ ನಾನು ಭೇಟಿಯಾಗಿ ಅವ್ರನ್ನ ಮಾತಾಡಿದ್ದೆ. ಒಂದು ರೀತಿಯ ಅವರಲ್ಲಿ ಅಷ್ಟು ಎತ್ತರಕ್ಕೆ ಅವರು ಬೆಳೆದರೂ ಕೂಡ ಒಂದು ಸ್ವಲ್ಪನೂ ಕೂಡ ಕಿಂಚಿತ್ ಜಂಬನ ನಾವು ಜಂಬ ಅಹಂಕಾರ ಅನ್ನೋದು ನಾವು ನೋಡ್ಲಿಕ್ಕೆ ಸಿಗೋದಿಲ್ಲ. ಅಷ್ಟು ಆತ್ಮೀಯವಾಗಿ ಎಲ್ಲ ಒಂದು ವೃಂದದನ್ನ ಗೌರವಿಸ್ತಾ ಒಂದು ತಗೊಂಡೋಗೋದಿದೆಯಲ್ಲ, ಅದು ಎಲ್ಲರಿಗೂ ಬರಲಿಕ್ಕಿಲ್ಲ. ಇಷ್ಟನ್ನ ಜ್ಞಾಪಿಸ್ಕೋತೇನೆ. ಅವರ ನಿಧನ ವಾರ್ತೆ ನನಗೆ ಭಾಳ ನೋವುಂಟು ಮಾಡ್ತು. ಸಡನ್ನಾಗಿ ಏನಪ್ಪ ಸಡನ್ನಾಗಿ ಹೋಗ್ಬಿಟ್ರಲ್ಲ ಅಂತ ಒಂದು ರೀತಿ ಅನ್ನಿಸ್ತು. ಅವ್ರಿಗೆ ಯಾವುದೇ ರೀತಿ ಏನು ಹೇಳ್ತಾರೆ, ವಯಸ್ಸಾದ ಮೇಲೆ ಮೂಲೆ ಗುಂಪಾಗಿದ್ದನ್ನು ನಾನು ನೋಡಿಲ್ಲ. ಪ್ರತಿನಿತ್ಯ ಅವರು ಕೊನೆಯ ಗಳಿಗೆಯಲ್ಲೂ ಕೂಡ ಒಂದು ರೀತಿ ಸೃಜನಶೀಲತೆ ಸೃಜನಶೀಲತೆಯಿಂದ ಕೂಡ ಅವರು ದುಡಿಮೆ ಮಾಡಿದ್ದನ್ನು ನಾನು ಕಣ್ ತುಂಬಿಕೊಂಡಿದ್ದು ಇಲ್ಲಿ ನಾನು ಸ್ಮರಿಸ್ತಾ ಇದ್ದೇನೆ. ನಮಸ್ಕಾರ.